Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಬಿಗಿನರ್ಸ್ ಕೂಡ ತುಂಬ ಈಸಿಯಾಗಿ ಮಾಡುವಂಥ ಒಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ನ ನೀವು ಬಿಗಿನರ್ಸ್ ಆಗಿದ್ರೂ ಕೂಡ ಟ್ರೈ ಮಾಡ್ಬೋದು. ನೋಡಿ ಯಾವ ರೀತಿ ಅಂತ. ಫಸ್ಟ್ ಬೆನ್ನಿನ ಅಳತೆನ ಉದ್ದನ ಕಟ್ ಮಾಡ್ಕೋಬೇಕು. ಹಾಗೆಯೇ ಬ್ಯಾಕ್ ಡೀಪ್ ಎಷ್ಟಿದೆ ಅನ್ನೋದನ್ನು ಈ ರೀತಿ ಬ್ಲೌಸ್ನಲ್ಲಿ ಅಳತೆ ಇಟ್ಕೋಬೇಕು. ನೋಡಿ, ಈ ರೀತಿ ಬ್ಲೌಸ್ನಲ್ಲಿ ಅಳತೆ ಇಟ್ಕೊಂಡು ನಾನು ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಈ ರೀತಿ ಬ್ಲೌಸಲ್ಲಿ ಅಳತೆ ಇಟ್ಕೊಂಡು ಫಸ್ಟ್ ಈ ರೀತಿ ಸ್ಕ್ವೈರ್ ಆಗಿ ಹಾಕ್ಕೊಳ್ಳಿ. ಅದಾದಮೇಲೆ ನಮಗೆ ಯಾವ ಶೇಪ್ ಬೇಕಾಗಿರುತ್ತೆ ಆ ರೀತಿ ನಾನು ಈ ರೀತಿ ಡಿಸೈನ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ಈ ಶೇಪಲ್ಲಿ ಕಟಿಂಗ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಅಷ್ಟೇ ನೋಡಿ, ಈ ರೀತಿ ಲೇಸ್ ಹಾಕಿದ್ರೆ ಡಿಸೈನ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ನಾನು ತೋರಿಸ್ತೀನಿ ಸ್ಟಿಚಿಂಗ್ ಮಾಡುವಾಗ ಯಾವ ರೀತಿ ಅಂತ. ಇವಾಗ ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ಸ್ಯಾರಿ ಬಟ್ಟೆ ಮೇಲೆ ಇಟ್ಟು ನಾವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನೀವು ಸ್ಟಿಚಿಂಗಲ್ಲಿ ಬಿಗಿನರ್ಸ್ ಆಗಿದ್ದೀರಾ ಅಂತಂದರೆ, ಫಸ್ಟ್ ಫಸ್ಟ್ ನೀವು ಡಿಸೈನ್ ಮಾಡ್ತಾಯಿದ್ದೀರಾ ಅಂತಂದರೆ ನೀವು ಈ ಮೆಥಡ್ನ ಫಾಲೋ ಮಾಡ್ಬೋದು. ಈ ಡಿಸೈನ್ನ ನೀವು ಫಸ್ಟ್ ನೀವು ಸ್ಟಾರ್ಟಿಂಗ್ ಇದೆ ನೀವು ಈ ಡಿಸೈನ್ನ ಫಸ್ಟು ಸ್ಟಿಚಿಂಗ್ ಮಾಡಿ ನೋಡಿ. ಸಿಂಪಲ್ ಡಿಸೈನ್ಗಳನ್ನ ನೀವು ಫಸ್ಟ್ ಟ್ರೈ ಮಾಡಬೇಕು. ಅದಾದಮೇಲೆ ನೀವು ಗ್ರ್ಯಾಂಡ್ ಬ್ಲೌಸ್ ಡಿಸೈನ್ಗಳನ್ನ ಟ್ರೈ ಮಾಡ್ಕೋಬೋದು. ಇವಾಗ ಫಸ್ಟು ಈ ರೀತಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡ್ಕೊಂಡಾದಮೇಲೆ ನೀಟಾಗಿ ಅದು ಶೇಪ್ ಯಾವ ರೀತಿ ನಾವು ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ಶೇಪಲ್ಲಿ ನೀಟಾಗಿ ಕಟ್ ಮಾಡಿಕೊಂಡು ಒಂದು ನಾಚ್ ಅನ್ನೋದನ್ನು ಹಾಕ್ಕೊಳ್ಳಿ ಮಧ್ಯಕ್ಕೆ. ಸುತ್ತ ನಾಚ್ ಹಾಕೊಂಡ್ರು ಕೂಡ ಅಷ್ಟೇ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಸುತ್ತ ನಾಚ್ ಹಾಕೊಳ್ಳಿ. ಇವಾಗ ಅದನ್ನು ಉಲ್ಟಾ ತೆಗಿತಾ ಇದ್ದೀನಿ. ಉಲ್ಟಾ ತೆಗೆದು ಅದ್ರ ಮೇಲ್ಗಡೆನೇ ಒಂದು ಸ್ಟಿಚ್ ಹಾಕೋಬೇಕು. ನಾನು ವೀಡಿಯೋ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ಡಿಸೈನ್ ಕೂಡ ತೋರಿಸ್ತೀನಿ ಯಾವ ರೀತಿ ಸಿಂಪಲಾಗಿ ಮಾಡ್ಬೋದು ಅಂತ. ನಾನು ಈ ಡಿಸೈನಲ್ಲಿ ಒಂದು ಫ್ಲವರ್ನ ಹಾಕಿದ್ದೀನಿ. ಫ್ಲವರ್ನ ನಾನು ಶಾರ್ಟ್ಸ್ ವೀಡಿಯೋಸಲ್ಲಿ ಸಪ್ರೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೀವು ಅದರಲ್ಲಿ ನೋಡ್ಬೋದು. ಇದರಲ್ಲೂ ಕೂಡ ಅದನ್ನೇ ನಾನು ತೋರಿಸಿದ್ರೆ ವೀಡಿಯೋಲಿ ತುಂಬಾ ಲೆಂತಿ ಆಗುತ್ತೆ. ಹಾಗಾಗಿ ನಾನು ಆ ವಿಡಿಯೋನ ಇದರಲ್ಲಿ ತೋರಿಸ್ತಾ ಇಲ್ಲ. ಫ್ಲವರ್ ಯಾವ ರೀತಿ ಮಾಡೋದು ಅನ್ನೋದನ್ನು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ವೀಡಿಯೋಸಲ್ಲಿ ಲಾಂಗ್ ವೀಡಿಯೋಸಲ್ಲೂ ಕೂಡ ಇದೆ, ಹಾಗೆಯೇ ಶಾರ್ಟ್ಸ್ ವೀಡಿಯೋಸು ಕೂಡ ಮಾಡಿದ್ದೀನಿ. ಅದರಲ್ಲಿ ನೀವು ನೋಡ್ಬೋದು. ನಿಮಗೇನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಇವಾಗ ಸೈಡಲ್ಲೂ ಕೂಡ ಅಷ್ಟೇ ಫುಲ್ ಸ್ಟಿಚ್ ಹಾಕೋಬೇಕು. ಈ ಕಡೆ ಸೈಡ್ ಕೂಡ ಅಷ್ಟೇ ಸ್ಟಿಚ್ ಹಾಕೊಳ್ಳಿ. ಇವಾಗ ನೋಡಿ ಡಿಸೈನ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದಕ್ಕೆ ನಾವು ಅದೇ ಸೇಮ್ ಕಲರ್ದೇ ಲೇಸ್ ತಗೊಂಡಿದ್ದೀವಿ. ನೀವು ಸ್ಯಾರಿ ಕಲರ್ ಬೇಕು ಅಂತಂದರೆ ಸ್ಯಾರಿ ಕಲರ್ ಕೂಡ ಲೇಸ್ ಹಾಕೋಬೋದು. ನೋಡಿ, ಈ ರೀತಿ ಮಾರ್ಕ್ ಪೀಸಿಂದ ಈ ರೀತಿ ಶೇಪಲ್ಲಿ ನಾವು ಹಾಕೋತಾ ಇದ್ದೀವಿ. ಅದನ್ನೇ ಮಧ್ಯಕ್ಕೆ ಫೋಲ್ಡ್ ಮಾಡಿ ಈ ರೀತಿ ಟ್ಯಾಪ್ ಮಾಡಿದ್ರೆ ಆ ಕಡೆ ಸೈಡ್ ಕೂಡ ನೋಡಿ ಮಧ್ಯೆ ಈ ರೀತಿ ಸೆಂಟ್ರಿಗೆ ಇಟ್ಕೊಂಡು ಟ್ಯಾಪ್ ಮಾಡಿ, ಅವಾಗ ಆ ಕಡೆ ಸೈಡ್ ಕೂಡ ಕರೆಕ್ಟಾಗಿ ನಿಮಗೆ ಅದು ಮಾರ್ಕ್ ಇಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇವಾಗ ಅದ್ರ ಮೇಲ್ಗಡೆನೂ ಕೂಡ ಒಂದು ಮಾರ್ಕ್ನ ಮಾಡ್ಕೊಳ್ಳಿ.
ನೋಡಿ, ಇವಾಗ ಲೇಸನ್ನು ಇದ್ರ ಮೇಲ್ಗಡೆನೆ ನೀಟಾಗಿ ಹಾಕೋಬೇಕು. ಆವಾಗ ನಿಮಗೆ ಅದು ಪರ್ಫೆಕ್ಟಾಗಿ ಡಿಸೈನ್ ಅನ್ನೋದು ಬರುತ್ತೆ. ನೋಡಿ, ತೋರಿಸ್ತೀನಿ. ನಾನು ಸೇಮ್ ಕಲರ್ ಲೇಸೇ ತಗೊಂಡಿದ್ದೀನಿ. ಇದು ಸ್ವಲ್ಪ ಸ್ಟೋನ್ ಇರೋದ್ರಿಂದ ಸೊ ಹ್ಯಾಂಡ್ ವರ್ಕ್ ಲುಕ್ ಬರುತ್ತೆ ಅಂತ ನಾನು ಈ ಲೇಸ್ನ ತಗೊಂಡಿದ್ದೀನಿ. ನಿಮಗೆ ಸ್ಯಾರಿ ಕಲರ್ ಬೇಕು ಅಂತಂದರೆ ನೀವು ಸ್ಯಾರಿ ಕಲರ್ ಲೇಸ್ ಕೂಡ ತಗೋಬೋದು ತಗೋಬೋದು ನೋಡಿ, ನೀಟಾಗಿ ಈ ರೀತಿ ಕರ್ವಲ್ಲಿ ನೀವು ಸ್ಟಿಚ್ ಮಾಡ್ಕೋಬೇಕು. ಈ ಕಡೆ ಸೈಡು ಸ್ಟೋನ್ ಇರೋದ್ರಿಂದ ನಾನು ಇದನ್ನು ಸ್ಟಿಚ್ ಮಾಡ್ತಾಯಿಲ್ಲ, ಹಾಗೆಯೇ ಕೈಯಲ್ಲೇ ಹೊಲಿಗೆ ಹಾಕಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಬೀಡ್ಸ್ ಇದೆ, ಅದು ಬೀಡ್ಸ್ ಸೂಜಿಗೆ ಒಡೆದೋಗುತ್ತೆ. ಹಾಗಾಗಿ ಇದನ್ನು ಕೈಯಲ್ಲೇ ಹೊಲಿಗೆ ಹಾಕ್ತೀನಿ. ನೋಡಿ, ಇದನ್ನೆಲ್ಲ ಪೂರ್ತಿ ಕೈಯಲ್ಲಿ ಹೊಲಿಗೆ ಹಾಕ್ತೀನಿ. ಈ ಕಡೆ ಸೈಡಲ್ಲಿ ಎರಡು ಸೈಡ್ ಕೂಡ ಅಷ್ಟೇ, ಅದೇ ರೀತಿ ನಾವು ಲೇಸ್ನ ಅಟ್ಯಾಚ್ ಮಾಡ್ಕೋಬೇಕು. ಎರಡು ಸೈಡ್ ಕೂಡ ನೋಡಿ ಇದೇ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ಫಸ್ಟ್ ನೀವು ಎಡ್ಜಸ್ ಎಲ್ಲ ಹಾಕಬೇಕಾದ್ರೆ ಮಡಚಿ ಫೋಲ್ಡ್ ಮಾಡಿ ನೀವು ಲೇಸ್ನ ಹಾಕ್ಕೊಳ್ಳಿ. ಆವಾಗ ಬಿಚ್ಕೊಳ್ಳೋದಿಲ್ಲ, ಬಿಚ್ಕೊಂಡ್ರೆ ಅದು ಡಿಸೈನ್ ಹಾಳಾಗುತ್ತೆ. ಹಾಗಾಗಿ ನೀವು ಬೇರೆ ಲೇಸ್ ಆದರೆ ಎರಡು ಸೈಡ್ ಕೂಡ ಸ್ಟಿಚಿಂಗ್ ಮಾಡ್ಕೋಬೋದು. ಇದು ಬೀಡ್ಸ್ ಇರೋದ್ರಿಂದ ನಾನು ಒಂದು ಸೈಡ್ ಮಾತ್ರ ಸ್ಟಿಚಿಂಗ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದರಲ್ಲಿ ನಾನು ಸೂಜಿ ದಾರದಿಂದ ಸ್ಟಿಚ್ ಮಾಡ್ತೀನಿ. ಅದು ಸೂಜಿ ದಾರದಿಂದ ಸ್ಟಿಚ್ ಮಾಡಾದಮೇಲೆ ತೋರಿಸ್ತೀನಿ ಯಾವ ರೀತಿ ಅದು ಕಾಣಿಸುತ್ತೆ ಅಂತ. ನೋಡಿ, ಇವಾಗ ಇದಾದಮೇಲೆ ನೋಡಿ ಈ ರೀತಿ ರೆಡಿ ಆದಮೇಲೆ ಮಧ್ಯಕ್ಕೆ ನಾವು ಫ್ಲವರ್ಗೋಸ್ಕರ ಈ ರೀತಿ ಬಟ್ಟೆನ ಸ್ಯಾರಿ ಕಲರ್ ಈ ಕಲರ್ ಇರೋದ್ರಿಂದ ನಾನು ಸ್ಯಾರಿ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದೇ ರೀತಿ ನೀವು ಮಾಡಿ ಸ್ಟಿಚ್ ಮಾಡ್ಕೊಕೊಳ್ಳಿ. ನಾನು ಫ್ಲವರ್ಗೋಸ್ಕರ ಈ ರೀತಿ ಆರು ಬಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಸೈಡ್ ಕೂಡ ಇದು ಮೂರು ಮೂರು ಇಂಚಿದೆ. ನಿಮಗೆ ಸ್ವಲ್ಪ ದೊಡ್ಡದಾಗಿ ಫ್ಲವರ್ ಬೇಕು ಅಂತಂದರೆ ನೀವು ಸ್ವಲ್ಪ ದೊಡ್ಡದಾಗಿ ಕೂಡ ಕಟ್ ಮಾಡ್ಕೋಬೋದು. ಇದು ಚಿಕ್ಕದಾಗುತ್ತೆ, ಹಾಗಾಗಿ ಮೂರು ಇಂಚನ್ನ ತಗೊಂಡಿದ್ದೀನಿ. ನೋಡಿ, ಈ ರೀತಿ ಮಾಡಿಕೊಂಡು ನಾವು ಫ್ಲವರ್ ಅನ್ನೋದನ್ನು ಮಾಡ್ಕೋಬೇಕು. ಇದನ್ನು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ, ನೀವು ಅದನ್ನು ನೋಡ್ಬೋದು ಯಾವ ರೀತಿ ಫ್ಲವರ್ ಮಾಡಬೇಕು ಅಂತ. ವೀಡಿಯೋ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಮಾಡಿಲ್ಲ. ನಿಮ್ಗೇನಾದರೂ ಫ್ಲವರ್ ಇನ್ನೊಂದು ಸಲ ಬೇಕು ಅಂತಂದರೆ ನೀವು ಕಮೆಂಟ್ ಮಾಡಿ, ನಾನು ತೋರಿಸ್ತೀನಿ ಯಾವ ರೀತಿ ಫ್ಲವರ್ನ ಮಾಡಬೇಕು ಅಂತ. ಇವಾಗ ಫ್ರಂಟಲ್ಲೂ ಕೂಡ ಅಷ್ಟೇ, ಫ್ರಂಟಲ್ಲಿ ಇವಾಗ ಟ್ರೆಂಡಿಂಗ್ ಇರುವಂಥ ಡಿಸೈನ್ ಅಂದರೆ ಲೇಸ್ನ ನಾವು ಈ ಕಡೆ ಸೈಡ್ಗೆ ಹಾಕೋದು. ಹಾರ್ಮಲ್ ಸೈಡ್ಗೆ ನಾವು ಲೇಸ್ನ ಹಾಕ್ತೀವಿ. ಕೈ ಹತ್ರ ಅದು ಲೇಸ್ ಬಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಯೂನಿಕ್ ಆಗು ಕೂಡ ಕಾಣಿಸುತ್ತೆ. ಹಾಗಾಗಿ ಈಗ ನೋಡಿ, ಈಗ ಈ ರೀತಿ ಬಗ್ಸಿ ಈ ಕಡೆ ಸೈಡ್ ಹಾಕಿ ನಾವು ವೇರ್ ಮಾಡಿದಾಗ ನಿಮಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ ರೀತಿ ಲೇಸ್ ಹಾಕೋದ್ರಿಂದ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಬೀಡ್ಸ್ ಇರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಸ್ಟಿಚ್ ಹಾಕೋತಾ ಇದ್ದೀನಿ. ಎಕ್ಸ್ಟ್ರಾ ಬೀಡ್ಸ್ ಇರೋದನ್ನೆಲ್ಲ ಸ್ವಲ್ಪ ಆ ಕಡೆ ಇರೋದನ್ನ ತೆಗಿಬೋದು. ನೋಡಿ, ಇವಾಗ ಇನ್ನೊಂದು ಸ್ಟಿಚ್ ಹಾಕ್ಕೊಂಡೆ ಅಲ್ಲಿಗೆ. ಅಲ್ಲೂ ಕೂಡ ಅಷ್ಟೇ ಸೂಜಿ ದಾರದಿಂದ ಕೈಯಲ್ಲೇ ಸ್ಟಿಚ್ ಮಾಡ್ಕೋಬೇಕು, ಯಾಕಂದರೆ ಅಲ್ಲೂ ಕೂಡ ಅಷ್ಟೇ ಬೀಡ್ಸ್ ಇರೋದ್ರಿಂದ ನಾವು ಸ್ಟಿಚಿಂಗ್ ಮಾಡೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ. ಇವಾಗ ನೋಡಿ ಫ್ಲವರ್ ರೆಡಿ ಮಾಡಿದ್ದೀನಿ. ಫ್ಲವರ್ ಮಧ್ಯಕ್ಕೆ ಒಂದು ಬೀಡ್ಸ್ ಕೂಡ ಹಾಕಿದ್ದೀನಿ, ತೋರಿಸ್ತಾ ಇದ್ದೀನಿ ಅಲ್ವಾ. ಬೀಡ್ಸ್ ಹಾಕಿ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಇದನ್ನು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ, ನೀವು ನೋಡ್ಬೋದು ಯಾವ ರೀತಿ ಅಂತ. ಇದನ್ನು ನಾವು ಇವಾಗ ಬ್ಲೌಸ್ ಮಧ್ಯಕ್ಕೆ ಇಟ್ಟು ನಾನು ಆ ಕಡೆ ಈ ಕಡೆ ಸೈಡು ಸೂಜಿ ದಾರದಲ್ಲಿ ಹೊಲಿಬೇಕು ಅಂತಂದಿದೆ ಅಲ್ವಾ, ಅದನ್ನು ಕೂಡ ಸ್ಟಿಚ್ ಮಾಡಾಗಿದೆ. ಹಾಗಾಗಿ ಮಧ್ಯಕ್ಕೆ ಬೀಡ್ಸ್ ಮಾತ್ರ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಸ್ಟಿಫಾಗಿ ಕೂರೋ ಥರ ಎಕ್ಸ್ಟ್ರಾ ಹೊಲ್ಗೆನೆ ಹಾಕಿ ಆವಾಗ ನೀಟಾಗಿ ಕಾಣಿಸುತ್ತೆ. ನೀವು ಮಧ್ಯಕ್ಕೆ ನೀವು ಚಿಟ್ಟೆ ರೀತಿ ಬೇಕಾದರೂ ಮಾಡಿ ಹಾಕೋಬೋದು, ಹಾಗೆಯೇ ಸ್ಟೋನ್ಸ್ ಸುತ್ತ ಹಾಕಿ ಕೂಡ ಹಾಕೋಬೋದು. ನೀವು ಹೇಗೆ ಬೇಕಾದರೂ ಡಿಸೈನ್ ಮಾಡ್ಕೋಬೋದು. ಬಟ್ ಫ್ಲವರ್ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಫ್ಲವರ್ನ ಹಾಕಿದ್ದೀನಿ. ಹಾಗೆಯೇ ಈ ಫ್ಲವರ್ಗೆ ಸುತ್ತ ನಾನು ಗೋಲ್ಡ್ ಕಲರ್ ಬೀಡ್ಸ್ನು ಕೂಡ ಹಾಕ್ತೀನಿ. ನೋಡಿ ತೋರಿಸ್ತೀನಿ ಯಾವ ರೀತಿ ಸ್ಟಿಚ್ ಮಾಡೋದು ಅದನ್ನು ಅಂತ. ಇವಾಗ ಇದಕ್ಕೆ ನಾಟ್ ಹಾಕ್ಬಿಟ್ಟು ಕಟ್ ಮಾಡಿಕೊಂಡು ಇವಾಗ ಇದಕ್ಕೆ ಸುತ್ತ ಗೋಲ್ಡ್ ಕಲರ್ ಬೀಡ್ಸ್ನ ಹಾಕ್ತೀನಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಇದು ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಹಾಗೆಯೇ ವೀಡಿಯೋ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ವೀಡಿಯೋಗೆ ಲೈಕ್ ಮಾಡೋದ್ರಿಂದ ನೀವು ನಮ್ಮ ವೀಡಿಯೋ ಇನ್ನಷ್ಟು ಜನಕ್ಕೆ ರೆಕಮೆಂಡೆಡ್ ಆಗುತ್ತೆ. ಹಾಗಾಗಿ ವೀಡಿಯೋ ನೋಡಿದ ಮೇಲೆ ವೀಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಇವಾಗ ಬೀಡ್ಸ್ನು ಕೂಡ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ರೀತಿ ಸುತ್ತ ಎಲ್ಲದಕ್ಕೂ ಕೂಡ ಬೀಡ್ಸ್ನ ಸ್ಟಿಚ್ ಮಾಡ್ಕೋಬೇಕು. ನೀವು ಎಕ್ಸ್ಟ್ರಾ ಬೇಕು ಅಂತಂದರೆ ಎರಡೆರಡು ಬೀಡ್ಸ್ ಕೂಡ ಸ್ಟಿಚ್ ಮಾಡ್ಕೋಬೋದು, ಇಲ್ಲಾಂತಂದರೆ ದೊಡ್ಡದು ಬರುತ್ತಲ್ಲ ದೊಡ್ಡ ಬೀಡ್ಸ್ ಕೂಡ ಸ್ಟಿಚ್ ಮಾಡ್ಕೋಬೋದು. ನಿಮಗೆ ಸ್ಯಾರಿಗೆ ಯಾವ ರೀತಿ ಮ್ಯಾಚ್ ಆಗುತ್ತೆ ನೀವು ಆ ರೀತಿ ಡಿಸೈನ್ ಮಾಡ್ಬೋದು. ಬಿಗಿನರ್ಸ್ ಈ ಡಿಸೈನ್ನ ತುಂಬಾ ಈಸಿಯಾಗಿ ಮಾಡ್ಬೋದು, ಹಾಗೆಯೇ ಬೇಗ ಕೂಡ ಮಾಡ್ಬೋದು. ನೋಡಿ ಇವಾಗ ಬೀಡ್ಸ್ ಎಲ್ಲ ಹಾಕಾಗಿದೆ. ನಾನು ಪೂರ್ತಿ ಹಾಕಿ ತೋರಿಸ್ತೀನಿ ಯಾವ ರೀತಿ ಅಂತ. ಇವಾಗ ಇದು ಕೂಡ ಆಯಿತು. ಇವಾಗ ಪೂರ್ತಿ ರೆಡಿ ಆದಮೇಲೆ ಯಾವ ರೀತಿ ಇರುತ್ತೆ ಅಂತ ನಾನು ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ನಾನು ಅಲ್ಲಿ ಥ್ರೆಡ್ಗೆ ಹಾಕಿರುವಂಥದ್ದು ಕೂಡ ಬೆಲ್ಗಳನ್ನ ಎಷ್ಟು ಯಾವ ರೀತಿ ಮಾಡೋದು ಅನ್ನೋದನ್ನು ಶಾರ್ಟ್ಸ್ ವೀಡಿಯೋಸಲ್ಲಿ ಅದನ್ನು ಅಪ್ಲೋಡ್ ಮಾಡಿದ್ದೀನಿ, ನೀವು ವಾಚ್ ಮಾಡ್ಬೋದು. ಎರಡು ಸೈಡ್ ಕೂಡ ನೋಡಿ ಅಷ್ಟೇ ಚೆನ್ನಾಗಿ ಬರುತ್ತೆ. ಬಿಗಿನರ್ಸ್ ಕೂಡ ಇದನ್ನು ಸ್ಟಿಚ್ ಮಾಡ್ಕೋಬೋದು. ಇದು ಐರನ್ ಮಾಡಿದ್ರೆ ಇನ್ನೂ ನೀಟಾಗಿ ಕಾಣಿಸುತ್ತೆ, ಐರನ್ ಮಾಡಿಲ್ಲ ಇನ್ನೂ, ಅದಕ್ಕೋಸ್ಕರ. ವೀಡಿಯೋ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡಿ. Thank you for watching.